Hi Hi. Hi guys, welcome back to KushiNandakishor Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಗೈಸ್, ಇವಳು ನನ್ನ ಮಗಳು. ನನ್ನ ಮಗಳಿಗೆ ತುಂಬಾ ಹುಷಾರಿರಲಿಲ್ಲ. ಸೊ ಅದಕ್ಕೆ ಇಷ್ಟು ದಿನದಿಂದ ನಾನು ಯಾವುದೇ ಒಂದು ವ್ಲಾಗ್ಸ್ನ ಮಾಡ್ತಿರ್ಲಿಲ್ಲ. ಅವಳಿಗೆ ಡೆಂಗ್ಯೂ ಪಾಸಿಟಿವ್ ಬಂದಿತ್ತು. ಆ, ಏನೆಲ್ಲ ಆಯಿತು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಏನು ರಿಲೇಟೆಡ್ ಅಂದರೆ, ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ತಿಂಡಿಗಳು ಮಾಡಿದ್ದೀವಿ ಅದರದ್ದೊಂದು ವಿಡಿಯೋಸ್ ಮಾಡ್ಕೊಂಡಿದ್ದೀನಿ. ನಾವು ಹೇಗೆ ಮಾಡಿದ್ದೀವಿ ಅಂತ ಆ, ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಸೊ ವಿಡಿಯೋನ ಯಾರು ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಕರ್ಜಿಕಾಯಿ ಹಾಗೆ ಚಕ್ಲಿಗೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕರ್ಜಿಕಾಯಿ ಮಾಡೋದಕ್ಕೆ ಕಡಲೆ ಬೀಜ, ಕಡಲೆಪಪ್ಪು, ಕೊಬ್ಬರಿ, ಗೋಡಂಬಿ, ಬಾದಾಮಿ, ಒಂದು ಹಿಡಿಯಷ್ಟು ಗೋಡಂಬಿ ಹಾಗೆ ಬಾದಾಮಿ ತೊಗೊಂಡಿದ್ದೀವಿ. ಒಂದೂವರೆ ಅಚ್ಚು ಬೆಲ್ಲ ತೊಗೊಂಡಿದ್ದೀವಿ. ಈಗ ಬಾಣಲಿಗೆ ಈ ಬೌಲಲ್ಲಿ ಒಂದೂವರೆ ಕಪ್ ನಾವೇನು ಕಡಲೆಪಪ್ಪು ತೊಗೊಂಡಿದ್ದೀವಿ ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀವಿ. ಕಡಲೆಪಪ್ಪು ಸ್ವಲ್ಪ ಬಿಸಿ ಆದರೂ ಸಾಕು. ಈಗ ಕಡಲೆಪಪ್ಪನ್ನ ತೆಗೆದಿಟ್ಕೋತಾ ಇದ್ದೀವಿ. ನೆಕ್ಸ್ಟ್ ಈಗ ಕಡಲೆ ಬೀಜ ಸೇಮ್ ಆ ಬೌಲ್ ತೋರಿಸಿದ್ನಲ್ಲ, ಆ ಬೌಲಲ್ಲಿ ಒಂದು ಬೌಲು ಕಡಲೆ ಬೀಜ ತೊಗೊಂಡಿದ್ದೀವಿ. ಈಗ ಅದನ್ನು ಡೀಪಾಗಿ ಫ್ರೈ ಮಾಡ್ತಾಯಿದ್ದೀವಿ. ಗೈಸ್, ಒನ್ ಮೋರ್ ಥಿಂಗ್, ನಾವಿಲ್ಲಿ ಬೆಲ್ಲ ಯೂಸ್ ಮಾಡಿಕೊಂಡು ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ನಿಮಗೆ ಬೆಲ್ಲದಲ್ಲಿ ಬೇಡ ಅಂದರೆ ನೀವು ಸಕ್ಕರೆಯಲ್ಲಿ ಕೂಡ ಮಾಡ್ಕೋಬೋದು. It's a optional. ನಾವು ಡಯಟ್ ಮಾಡ್ತಿರೋದ್ರಿಂದ ನಾವು ಬೆಲ್ಲ ಯೂಸ್ ಮಾಡ್ತಾಯಿದ್ದೀವಿ. ನಾವು ಜಾಸ್ತಿ ಶುಗರ್ನ ಯೂಸ್ ಮಾಡಲ್ಲ ನಮ್ಮ ಮನೆಯಲ್ಲಿ. ಏನಿದ್ರು ಟೀ ಕಾಫಿಗಷ್ಟೇ ಯೂಸ್ ಮಾಡೋದು. ನೋಡಿ, ಪೀನಟ್ಸ್ ಈ ಥರ ಕಲರ್ ಚೇಂಜ್ ಆಗಬೇಕು. ನೆಕ್ಸ್ಟ್ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಫ್ರೈ ಮಾಡೋಣ. ಎರಡು ಹಿಡಿಯಷ್ಟು ಬಾದಾಮಿ, ಎರಡು ಹಿಡಿಯಷ್ಟು ಗೋಡಂಬಿ. ಆಗಲೇ ನಾನು ಏನು ತೋರಿಸಿದೆ ಇಂಗ್ರೀಡಿಯೆಂಟ್ಸಲ್ಲಿ ಸೇಮ್ ಅದೇನೆ. ಈಗ ಫಸ್ಟು ನಾವು ಗೋಡಂಬಿನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀವಿ. ನೀವು ಬೇರೆ ಬಾದಾಮಿ ಗೋಡಂಬಿ ಅಷ್ಟೇ ಹಾಕಬೇಕು ಅಂತ ಏನಿಲ್ಲ ಕರ್ಜಿಕಾಯಿಗೆ. Even you can add even you can add pista also. ನಮ್ಮ ಮನೆಯಲ್ಲಿ ಸಾಲ್ಟ್ ತಿಂದಿತ್ತು ಪಿಸ್ತಾ, ಸೊ ನಾವು ಅದಕ್ಕೆ ಆ್ಯಡ್ ಮಾಡಲಿಲ್ಲ, ಅದನ್ನು ಸ್ಕಿಪ್ ಮಾಡಿದ್ವಿ. ಬಾದಾಮಿ ಫ್ರೈ ಆಗಿದ್ದಾಯಿತು. ಈಗ ಗೋಡಂಬಿನ ಹಾಕೊಳ್ಳೋಣ. ಗೋಡಂಬಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಬಾದಾಮಿ ಫ್ರೈ ಆಗೋದಕ್ಕೆ ಟೈಮ್ ಜಾಸ್ತಿ ಏನು ತೊಗೊಳ್ಳೋದಿಲ್ಲ. ನೋಡಿ, ಕ್ವಿಕ್ಕಾಗಿ ಎರಡು ಡ್ರೈ ಫ್ರೂಟ್ಸು ಫ್ರೈ ಆಯಿತು. ಈಗ ಸ್ವಲ್ಪ ಈಗ ಎರಡು ಸ್ಪೂನ್ ಬಿಳಿ ಎಳ್ಳನ್ನ ತೊಗೊಂಡಿದ್ದೀವಿ. ಇಂಗ್ರೀಡಿಯೆಂಟ್ಸಲ್ಲಿ ಇದನ್ನು ತೋರ್ಸೋದು ಸ್ಕಿಪ್ ಆಗಿದೆ. ನೋಡಿ, ಬಿಳಿ ಎಳ್ಳು ಚಟಪಟ ಅಂತ ಸಿಡಿತಾ ಇರಬೇಕು, ಅಷ್ಟು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಒಂದು ನಾಲ್ಕರಿಂದ ಐದು ಏಲಕ್ಕಿ ಹಾಕ್ಕೊಳ್ಳಿ. ಇಂಗ್ರೀಡಿಯೆಂಟ್ಸಲ್ಲಿ ಇದನ್ನು ಕೂಡ ಮಿಸ್ ಆಗಿತ್ತು. ಈಗ ಲಾಸ್ಟಲ್ಲಿ ನಾವು ತೊಗೊಂಡಿರೋದು ಚಿಕ್ಕದು ಒಂದು ಕೊಬ್ಬರಿ ಉಂಡೆ ತೊಗೊಂಡಿದ್ದೀವಿ, ಅದನ್ನು ಫ್ರೈ ಮಾಡ್ತಾಯಿದ್ದೀವಿ. ಅದು ಫ್ರೈ ಆದರೆ ಕಂಪ್ಲೀಟ್ ಆಯಿತು. ಈಗ ನಾವೇನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಫ್ರೈ ಮಾಡಿದ್ವಲ್ಲ, ಈಗ ಅದನ್ನು ಗ್ರೈಂಡ್ ಮಾಡೋ ಟೈಮು. ಆ್ಯಂಡ್ ಪೀನಟ್ಸ್ನ ನಾವು ಅದು ತಣ್ಣಗಾಗಿದೆ, ಈಗ ಸಿಪ್ಪೆನೆಲ್ಲ ರಿಮೂವ್ ಮಾಡೋಣ.
ಈಗ ಮಿಕ್ಸಿಗೆ ಫಸ್ಟ್ ಕಡಲೆಪಪ್ಪನ್ನ ಗ್ರೈಂಡ್ ಮಾಡ್ಕೋತಾ ಇದ್ದೀವಿ. ಈಗ ಬೌಲಿಗೆ ಅದನ್ನು ಹಾಕೋತಾ ಇದ್ದೀವಿ. ನೆಕ್ಸ್ಟ್ ಪೀನಟ್ನ ಹಾಕೋತಾ ಇದ್ದೀವಿ. ಪೀನಟ್ ನಾವೇನು ಅದನ್ನು ಸಿಪ್ಪೆನ ರಿಮೂವ್ ಮಾಡಿರೋ ಪೀನಟ್ಸ್ನ ಹಾಕ್ಕೊಂಡು ಈಗ ಅದನ್ನು ಗ್ರೈಂಡ್ ಮಾಡ್ತಾ ಇದ್ದೀವಿ. ನಾವು ಫ್ರೈ ಮಾಡಿರೋದ್ರಿಂದ ಜಾಸ್ತಿ ಟೈಮ್ ಏನು ಹಿಡಿಯೋದಿಲ್ಲ, ಗ್ರೈಂಡ್ ಮಾಡೋದಕ್ಕೆ ಬೇಗನೆ ಆಗೋಗುತ್ತೆ. ನೆಕ್ಸ್ಟ್ ನಾವೇನು ಡ್ರೈ ಫ್ರೂಟ್ಸ್ ತೊಗೊಂಡಿದ್ವಿ, ಬಾದಾಮಿ ಹಾಗೆ ಗೋಡಂಬಿನ ಹಾಕ್ಕೊಂಡು ಇದನ್ನು ಕೂಡ ಗ್ರೈಂಡ್ ಮಾಡ್ತಾ ಇದ್ದೀವಿ. ಡ್ರೈ ಫ್ರೂಟ್ಸು ಬಾಯಿ ಬಾಯಿಗೆ ಸಿಗಬೇಕಲ್ವ, ಸೊ ಅದನ್ನು ತರಿ ತರಿಯಾಗಿ ರುಬ್ಕೋಬೇಕು. ಗೈಸ್, ಲಾಸ್ಟಲ್ಲಿ ನಾವೇನು ಬಿಳಿ ಎಳ್ಳನ್ನ ತೊಗೊಂಡಿದ್ದೀವಿ ಅದು, ಹಾಗೆ ನಾಲ್ಕರಿಂದ ಐದು ಏಲಕ್ಕಿ ತೊಗೊಂಡಿದ್ವಲ್ಲ, ಅದನ್ನು ಗ್ರೈಂಡ್ ಮಾಡೋ ಟೈಮು ಅದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ.
ಗಸಗಸೆ, ಎಳ್ಳು ಇದು ಬಾಯಿಗೆ ಬಾಯಿಗೆ ಸಿಗಬೇಕು.
ಅದು ಬಾಯಿ ಬಾಯಿಗೆ ಸಿಗಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವೇನು ಕೊಬ್ಬರಿ ತೊಗೊಂಡಿದ್ವಲ್ಲ ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ.
ಕೊಬ್ಬರಿ
ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕು ಅಂದರೆ ನೀವು ಒಂದೆರಡು ಸ್ಪೂನು ಶುಗರ್ ಕೂಡ ಆ್ಯಡ್ ಮಾಡ್ಕೋಬೋದು. ಹಾಗೆ ಒಂದು ಟೂ ಸ್ಪೂನು ಗಸಗಸೆ ಕೂಡ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಕೂಡ ಇಲ್ಲಿ ಗಸಗಸೆ ಆ್ಯಡ್ ಮಾಡಿದ್ದೀನಿ, ಅದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳೋದಕ್ಕೆ ಆಗಲಿಲ್ಲ. ಲಾಸ್ಟಲ್ಲಿ ನಾವೇನು ಒಂದೂವರೆ ಅಚ್ಚ ಬೆಲ್ಲ ತೊಗೊಂಡಿದ್ದೀವಿ, ಅದನ್ನು ಗ್ರೈಂಡ್ ಮಾಡಿದ್ರೆ ಹೂರ್ಣ ರೆಡಿ ಆಗುತ್ತೆ.
ಎರಡಲ್ಲಿ ಇಷ್ಟು ತೆಗ್ದಿದ್ದೀನಿ.
ಸೊ ಟೈಮ್ ವೇಸ್ಟ್ ಮಾಡ್ದಿರಾ ಬೇಗ ಗ್ರೈಂಡ್ ಮಾಡ್ಕೊಳ್ಳೋಣ ಬನ್ನಿ. ಸೊ ಎಸ್ ಗಾಯ್ಸ್, ಗ್ರೈಂಡ್ ಮಾಡಿರೋದು ಆಯಿತು. ಈಗ ಒಂದ್ಸಲಿ ನೋಡ್ತಾ ಇದ್ದಾರೆ ನಮ್ಮತ್ತೆ, ಕಂಪ್ಲೀಟಾಗಿ ಆಗಿದೆಯಾ, ಎಲ್ಲಾದರೂ ಗಟ್ಟಿ ಗಟ್ಟಿಯಾಗಿ ಸಿಗ್ತಾ ಇದೆಯಾ ಅಂತ.
ಸರಿ ಹೋಗ್ಬೋದಲ್ವಾ?
ಸೊ ಯಾವುದೂ ಇರಲಿಲ್ಲ.
ಸಾಕನ್ಸುತ್ತೆ.
ಈಗ ನಾವೇನು ಎಲ್ಲನೂ ರುಬ್ಬಿಟ್ಕೊಂಡಿದ್ವಲ್ಲ, ಡ್ರೈ ಫ್ರೂಟ್ಸು, ಆಮೇಲೆ ಪೀನಟ್ಸು, ಕಡಲೆಪಪ್ಪು, ಇದನ್ನೆಲ್ಲ ಆ್ಯಡ್ ಮಾಡ್ತಾಯಿದ್ದೀವಿ.
ಇದು ಮಿಕ್ಸಿಗೆ ಹಾಕ್ಕೊಂಡಿದ್ದಲ್ಲ, ಇದಕ್ಕೆ ಚೆನ್ನಾಗಿ ಕೈ
ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹೂರ್ಣ ರೆಡಿ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಾವೇನು ಕರ್ಜಿಕಾಯಿ ಮಾಡ್ತಾಯಿದ್ದೀವಿ ಅದರ ಹೂರ್ಣ ರೆಡಿ ಆಗುತ್ತೆ. ಗೈಸ್ ನೋಡಿ, ಹೂರ್ಣ ರೆಡಿ ಆಗಿದೆ. ಈಗ ನಾವು ಭಾಗ್ಯಲಕ್ಷ್ಮಿ ಮೈದಾ ಹಿಟ್ಟನ್ನ ತಗೋತಾ ಇದ್ದೀವಿ. ಈ ಪಾವು ಅರ್ಧ ಕೆ ಜಿದು, ಅದರಲ್ಲಿ ಒಂದು ಪಾವು ಹಾಕಿದ್ದೀವಿ. ಆ್ಯಂಡ್ ಸ್ವಲ್ಪ ಸ್ವಲ್ಪ ಒಂದೇ ಒಂದು ಪಿಂಚಷ್ಟು ಸೋಡಾನ ಹಾಕಿದ್ದೀವಿ. ಬಾಣಲಿನಲ್ಲಿ ಒಂದು ಸ್ವಲ್ಪ ಬಿಸಿ ಎಣ್ಣೆನ ಕಾಯಿಸ್ಕೊಂಡು ಬಿಸಿ ಎಣ್ಣೆನ ಹಾಕ್ತಾಯಿದ್ದೀವಿ. ಒಂದು ತ್ರೀ ಸ್ಪೂನ್ ಇರ್ಬೋದು ಆಯಿಲ್ ಇದು. ಏನಕ್ಕೆ ಅಂದರೆ ಕ್ರಿಸ್ಪಿಯಾಗಿ ಬರಲಿ ಅಂತ ಹೇಳಿ ನಾವು ಹಾಟ್ ಆಯಿಲ್ನ ಈ ಥರ ಹಾಕಬೇಕು.
ಒಂದು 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 ಸ್ಪೂನು ತುಪ್ಪ.
ಆ್ಯಂಡ್ ಈವನ್ ನೀವು ಪೂರಿ ಮಾಡಬೇಕಾದ್ರೂ ಅಷ್ಟೇ ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ಆ್ಯಂಡ್ ಒಂದು ಸ್ಪೂನ್ ಗೀ ಹಾಕಿದ್ದೀನಿ, ತುಪ್ಪ ಹಾಕಿದ್ದೀವಿ ಒಂದು ಸ್ಪೂನು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಯಿಲ್ ಸ್ವಲ್ಪ ಬಿಸಿ ಇರುತ್ತಲ್ಲ, ಸೊ ಸ್ಪೂನ್ ಯೂಸ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಅದು ಆರಿದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ.
ನೀವೆಷ್ಟು ಹಿಟ್ಟನ್ನು ನಾದುತ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಈವನ್ ಫಾರ್ ಚಪಾತಿ, ಪೂರಿ, ನಾವೇನೇ ಈ ಥರ ಹಸಿಟ್ಟಿಂದ ಮಾಡ್ತಾ ಇರ್ತೀವಿ, ಅದಕ್ಕೆಲ್ಲ ಚೆನ್ನಾಗಿ ನಾದಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನಾದಿದಾದಮೇಲೆ ಈ ಹಿಟ್ಟು ಯಾವ ಥರ ಇರಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ.
ಕಲಸಿದ್ವಲ್ಲ, ಇಷ್ಟು ಮೆತ್ತಗಿದ್ರೆ ಸಾಕು.
ಈ ಥರ ಪ್ರೆಸ್ ಮಾಡಿದ್ರೆ ಈ ಥರ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು. ಫೈವ್ ಮಿನಿಟ್ಸ್ ಆಗ್ತಿದ್ದಾಗೆ ನೀವು ಈ ಥರ ಚಿಕ್ಕದಾಗಿ ಕೂಡ ಹೊತ್ಕೋಬೋದು, ಅಥವಾ ನೋಡಿ ಈಗ ತೋರಿಸ್ತಾ ಇರೋ ಹಾಗೆ ಚಪಾತಿಗಿಂತ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೊಂಡು ಯಾವುದಾದ್ರೂ ಒಂದು ತಟ್ಟೆ ಇರುತ್ತಲ್ವ, ತಟ್ಟೆ ಅಥವಾ ಬಾಕ್ಸು, ಇದನ್ನು ತೊಗೊಂಡು ಅದ್ರ ಮೇಲೆ ಒಂದು ಮೂರಾದರೂ ಆಗುತ್ತೆ, ಒಂದು ಮೂರು ನಾಲ್ಕಾದರೂ ಆಗೇ ಆಗುತ್ತೆ ಕರ್ಜಿಕಾಯಿ ಒನ್ ಟೈಮಲ್ಲಿ.
ಎಲ್ಲ ಮಾಡಿ ಇಟ್ಕೊಂಬಿಟ್ಟು ಹಂಗೂ ದೇವ್ರದ್ದು
ನೋಡಿ ತೋರಿಸ್ತಾ ಇರೋ ಹಾಗೆ ಮಾಡಿ ನೋಡಿ. ನಾವಿಲ್ಲಿ ಬಾಕ್ಸ್ನ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ನಿಮಗೆ ಬೇಕು ಅಂದರೆ ನೀವು ಚಿಕ್ಕ ಚಿಕ್ಕದಾಗ್ಲೇ ಲಟ್ಟಿಸ್ಕೋಬೋದು. ನಾನು ಎರಡು ಮೂರು ಥರ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಎಸ್, ಈಗ ಒಂದು ಸ್ಪೂನ್ ಹೂರ್ಣ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಸೈಡ್ಸಲ್ಲಿ ನೀರು ಇಟ್ಕೊಳ್ಳಿ. ನೀರಿಂದ ಹಾಕಿ ಈ ಥರ ಪ್ರೆಸ್ ಮಾಡಿದ್ರೆ ಇದು ಒಂಥರ ಆಯಿತು. ನಾವು ಮೂರ್ನಾಲ್ಕು ಡಿಸೈನ್ನ ಮಾಡಿದ್ವಿ ಕರ್ಜಿಕಾಯಿನ, ಅದನ್ನು ತೋರಿಸ್ತೀನಿ. ಆಗಲೇ ಬಾಕ್ಸಲ್ಲಿ ಮಾಡಿದ್ದಿದ್ದು ಆ್ಯಂಡ್ ಇದು ನಾವು ಚಿಕ್ಕ ಚಿಕ್ಕದಾಗೆ ಒತ್ಕೊಂಡಿರೋದು. ಈಗ ನೋಡಿ ಒಂದು ಸ್ಪೂನಷ್ಟು ಹೂರ್ಣ ಹಾಕಿ ಕರ್ಜಿಕಾಯಿ ಮಾಡೋದ್ರಲ್ಲಿ ಪ್ರೆಸ್ ಮಾಡ್ತಾಯಿದ್ದೀವಿ. ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಏನಾದರೂ ಕರ್ಜಿಕಾಯಿ ಮಾಡೋದು ಇಲ್ಲ ಅಂದರೆ ನೀವೇ ಅದನ್ನು ನೀಟಾಗಿ ಫೋಲ್ಡ್ ಮಾಡ್ಕೋಬೋದು, ಅದನ್ನು ತೋರಿಸ್ತೀನಿ. ಅಥವಾ ಫೋರ್ಕ್ ಸ್ಪೂನ್ ಇರುತ್ತಲ್ಲ, ಅದ್ರಲ್ಲಿ ಕೂಡ ನೀವು ಮಾಡ್ಕೋಬೋದು. ಇನ್ ಕೇಸ್ ನಿಮ್ಮ ಮನೇಲಿ ಏನಾದರೂ ಕರ್ಜಿಕಾಯಿ ಮಾಡೋದು ಇಲ್ಲ ಅಂದರೆ ನೋಡಿ ಈ ಥರ ಟ್ರೈ ಮಾಡಿ. ಫಸ್ಟು ಹೂರ್ಣ ಹಾಕೊಂಡ್ಮೇಲೆ ಎಡ್ಜಸ್ ಏನಿರುತ್ತೆ ಅದನ್ನು ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಸ್ಟಾರ್ಟಿಂಗಿಂದ ಫಿಂಗರ್ಸಲ್ಲಿ ಫೋಲ್ಡ್ ಮಾಡ್ಕೊತಾ ಬನ್ನಿ. ಈಗ ತೋರಿಸ್ತಿರೋ ಹಾಗೆ ಫೋಲ್ಡ್ ಮಾಡಿಕೊಂಡ್ರೆ ಈ ಥರನೂ ಕೂಡ ಮಾಡ್ಬೋದು. ನಿಮಗೆ ಈ ಥರ ಕೈಯಲ್ಲಿ ಫೋಲ್ಡ್ ಮಾಡೋದು ಕೂಡ ಕಷ್ಟ ಆಗ್ತಿದ್ರೆ ಈಗ ಹೂರ್ಣ ಹಾಕ್ಕೊಂಡು ಸೈಡ್ಸ್ ಎಲ್ಲ ಪ್ರೆಸ್ ಮಾಡಿದ್ಮೇಲೆ ನೋಡಿ ಸ್ಪೂನಲ್ಲಿ ಈ ಥರ ಪ್ರೆಸ್ ಮಾಡಿದ್ರು ಆಯಿತು. ಇದು ಒಂದು ಡಿಸೈನಲ್ಲೇ ಬರುತ್ತೆ, ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಎರಡು ಮೂರು ಥರ ತೋರಿಸಿದ್ದೀನಿ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ಆ್ಯಂಡ್ ಈಗ ಬಾಣಲಿಗೆ ಎಣ್ಣೆ ಕಾಯೋದಕ್ಕೆ ಇಡ್ತಾ ಇದ್ದೀವಿ. ಮತ್ತೊಂದು ಕಡೆ ಕರ್ಜಿಕಾಯಿಗೆ ಮತ್ತೆ ರೆಡಿ ಮಾಡ್ಕೋತಾ ಇದ್ದೀವಿ. ನಾವೇನು ಮನೆಯಲ್ಲಿ ಜಾಸ್ತಿ ಮಾಡ್ಕೊಳೋದಕ್ಕೆ ಹೋಗಲ್ಲ, ನಮ್ಮ ಮೂರು ಜನನೂ ನಾವು ಸ್ವೀಟ್ಸ್ ಎಲ್ಲ ಸ್ವಲ್ಪ ಕಮ್ಮಿನೇ ತಿನ್ನೋದು, ಸೊ ಜಾಸ್ತಿ ಮಾಡ್ಕೋತಾ ಇಲ್ಲ. ಆಯಿಲ್ ಬಿಸಿ ಆಗೋಷ್ಟರಲ್ಲಿ ಇನ್ನೂ ಒಂದು ಐದರಿಂದ ಹತ್ತು ಕರ್ಜಿಕಾಯಿನ ನಾವಿಲ್ಲಿ ರೆಡಿ ಮಾಡ್ಕೋತಾ ಇದ್ದೀವಿ. ಆಯಿಲ್ ಬಿಸಿ ಹಾಕ್ತಿದ್ದಾಗೇ ಒಂದೊಂದನ್ನೇ ಆಯಿಲ್ ಒಳಗೆ ಬಿಡಬೇಕು. ಈಗ ಆಯಿಲ್ ಕಾದಿದೆ, ಈಗ ಒಂದೊಂದಾಗೆ ಕರ್ಜಿಕಾಯಿನ ಬಿಡ್ತಾ ಇದ್ದೀವಿ.
ಜಾಸ್ತಿ.
ನಾವು ಬಿಸಿ ಎಣ್ಣೆ ಹಾಕಿ ಹಸಿಟ್ಟು ಕಲಸಿರೋದ್ರಿಂದ ಈ ಥರ ಕ್ರಿಸ್ಪಿಯಾಗಿ ಬಂದೇ ಬರುತ್ತೆ. ಪೂರಿ ಥರ ಸ್ವಲ್ಪ ಊದೇ ಊದುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ಟ್ರೈ ಮಾಡಿ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ. ಸೊ ಕರ್ಜಿಕಾಯಿ ಗೋಲ್ಡನ್ ಕಲರಿಗೆ ಟರ್ನ್ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಅದನ್ನು ಬೇಯಿಸ್ಕೋಬೇಕು. ಆ್ಯಂಡ್ ಒನ್ ಮೋರ್ ಥಿಂಗ್, ನೀವೇನಾದರೂ ಕುಕ್ ಮಾಡಬೇಕಾದ್ರೆ ಈ ಥರ ಆಯಿಲ್ ಐಟಮ್ಸ್ನೆಲ್ಲ ಕುಕ್ ಮಾಡಬೇಕಾದ್ರೆ ನಾವೇನಾದರೂ ಮಾತಾಡ್ಕೊಂಡು ಮಾಡ್ತಿದ್ರೆ ಎಣ್ಣೆ ಕೂಡ ಬೇಗನೆ ಖಾಲಿ ಆಗುತ್ತೆ. ಇದನ್ನು ಬೇಕಾದರೆ ನೀವು ಅಬ್ಸರ್ವ್ ಮಾಡಿ, ನೀವೇನಾದರೂ ಏನು ಮಾತಾಡ್ದಿರಾ ಮಾಡ್ತಿದ್ರೆ ಅಷ್ಟೊಂದು ಎಣ್ಣೆ ಎಳೆಯೋದಿಲ್ಲ. ಈ ಟಿಪ್ಸು ನನಗೆ ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು, ನಾನು ಕೂಡ ಇದನ್ನು ಅಬ್ಸರ್ವ್ ಮಾಡಿದ್ದೀನಿ. ಅದಕ್ಕೋಸ್ಕರ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಬೇಕು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಈ ಟಿಪ್ಸ್ ಏನಾದರೂ ಇಷ್ಟ ಆಗಿದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ.
ಅದು ಹಿಂಗೆ ಸುತ್ತ
ಸೊ ಗೈಸ್, ಕರ್ಜಿಕಾಯಿ ರೆಡಿ ಆಗಿದೆ.
ಒಂಚೂರು ಕಲರ್ ಬರಬೇಕಲ್ವ?
ಈ ಕರ್ಜಿಕಾಯಿ ಕಲರ್ ಈ ಥರ ಚೇಂಜ್ ಆಗಿದೆ, ತುಂಬಾ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಈಗ ಚಕ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂದರೆ, ಇಲ್ಲಿ ಚಿಕ್ಕ ಟೀ ಕುಡಿಯೋ ಲೋಟದಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀವಿ.
ಕರ್ಜಿಕಾಯಿ ಆದಮೇಲೆ ಇದು ಕಲ್ಸ್ಕೊಬೇಕು.
ಫಸ್ಟ್ ಅದನ್ನು ಫ್ರೈ ಮಾಡ್ತಾಯಿದ್ದೀವಿ. ಉದ್ದಿನಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗೋಷ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಫ್ರೈ ಆಗಿದೆ. ಇದು ಹಾಕ್ತಿದ್ದಾಗೇ ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಭಾಗ್ಯಲಕ್ಷ್ಮಿ ರೈಸ್ ಫ್ಲೋರ್ನ ತೊಗೊಂಡಿದ್ದೀನಿ. ಆಗಲೇ ತೋರಿಸ್ದಾಗೆ ಅರ್ಧ ಕೆ ಜಿ ಪಾವಲ್ಲಿ ಒಂದೂವರೆ ಪಾವಷ್ಟು ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀವಿ.
ಕೆ ಜಿ ಅಷ್ಟೇ.
ಇದನ್ನು ಸ್ವಲ್ಪ ಲೈಟಾಗಿ ಬಿಸಿ ಆದರೆ ಸಾಕು.
ಅದೇ ಬಿಸಿ ಬಾಣಲೆಗೆ
ಸ್ವಲ್ಪ ಸ್ವಲ್ಪ ಬಿಸಿ ಹಾಕ್ತಿದ್ದಾಗೇ ಅದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳಿ.
ಬಿಸಿ ಬಾಣಲೆಗೆ ಬಾರ್ದು, ಸ್ವಲ್ಪ ಬೆಚ್ಚಗೆ ಹಾಕಿದ್ರೆ ಸಾಕು.
ಚಿಕ್ಕದು ಟೀ ಕುಡಿಯೋ ಗ್ಲಾಸಲ್ಲಿ ಕಡಲೆಪಪ್ಪು ತೊಗೊಂಡಿರೋದು ಹಾಗೆ ಗ್ರೈಂಡ್ ಮಾಡ್ತಾಯಿದ್ದೀವಿ. ಕಡಲೆಪಪ್ಪನ್ನ ಹಾಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀವಿ. ಹಾಗೆ ಆಗಲೇ ಹುರಿದಿಟ್ಕೊಂಡಿರುವಂತಹ ಉದ್ದಿನ ಬೇಳೆನ ಈಗ ಗ್ರೈಂಡ್ ಮಾಡ್ಕೋತಾ ಇದ್ದೀವಿ. ಈಗ ಗ್ರೈಂಡ್ ಆಗಿದೆ. ಈಗ ಒಂದು ಬೌಲಲ್ಲಿ ಆಗಲೇ ನಾವು ರುಬ್ಬಿಟ್ಕೊಂಡಿರೋಂಥ ಕಡಲೆ ಪಪ್ಪಿನ ಪೌಡರು, ಅದರ ಜೊತೆಗೆ ಉದ್ದಿನ ಬೇಳೆ ನಾವು ರುಬ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದು ಅಕ್ಕಿ ಅಕ್ಕಿ ಉದ್ದಿನಬೇಳೆ ಹುರ್ಕೊಂಡು ಬೆಚ್ಚಗೆ ಮಾಡ್ಕೊಂಡ್ವಲ್ಲ ಅದು
ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಬಿಸಿ ಮಾಡ್ಕೊಂಡಿದ್ವಲ್ಲ ಈ ಬೌಲಲ್ಲಿ, ಅದನ್ನು ಈಗ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಗೈಸ್, ಒನ್ ಸ್ಪೂನ್ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದ್ರದ್ದು ಇಂಗ್ರೀಡಿಯೆಂಟ್ಸ್ನ ನಾನು ತೋರ್ಸೋದಕ್ಕಾಗಲಿಲ್ಲ, ಸ್ವಲ್ಪ ಟೈಮ್ ಆಗೋಗಿತ್ತು, ಅದಕ್ಕೋಸ್ಕರ ಅದನ್ನು ವಿಡಿಯೋ ಮಾಡೋದಕ್ಕಾಗಲಿಲ್ಲ.
ಸ್ವಲ್ಪ ಖಾರ
ಒಂದೂವರೆ ಸ್ಪೂನಷ್ಟು ಬಿಳಿ ಎಳ್ಳನ್ನು ಆ್ಯಡ್ ಮಾಡ್ತಾ ಇದ್ದೀನಿ.
ಚಮಚ ಎಳ್ಳು ಒಂದೂವರೆ ಚಮಚ ಹಾಕ್ತೀನಿ.
ಒಂದು ಸ್ಪೂನು ಜೀರಿಗೆ ಆ್ಯಡ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಸ್ವಲ್ಪ ಸ್ವಲ್ಪ ಇಂಗನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇಂಗು ನಾವು ಅಡುಗೆಗೆ ಯೂಸ್ ಮಾಡೋದು ತುಂಬಾ ಒಳ್ಳೆಯದು, ಡೈಜೆಷನ್ ಪರ್ಪಸ್ಗೂ ತುಂಬಾ ಯೂಸ್ ಆಗುತ್ತೆ.
ಸ್ವಲ್ಪ ಇಂಗು.
ಸ್ವಲ್ಪ ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ, ಒನ್ ಪಿಂಚಷ್ಟು. ಈಗ ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ.
ಹಾಂ, ಹಾಕ್ತೀನಿ ಹಾಕ್ತೀನಿ.
ಉಪ್ಪು ಹಾಕಬೇಕು, ಸಾಲ್ಟು ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವಿಲ್ಲಿ ಬಟರ್ನ ಆ್ಯಡ್ ಮಾಡ್ತಾಯಿದ್ದೀವಿ, ಬೆಣ್ಣೆನ. ನಿಮಗೆ ಬೇಕು ಅಂದರೆ ಬೇರೆ ತುಪ್ಪನೇ ಹಾಕ್ಕೊಂಡು ಮಾಡ್ಬೋದು.
ಬೆಣ್ಣೆನ ಹಾಕ್ಕೊಬೋದು, ತುಪ್ಪನ ಹಾಕ್ಕೊಬೋದು.
ನಾನು ಇಲ್ಲಿ ಬಟರ್ ಕೂಡ ಹಾಕಿ and two spoon of ghee ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಡ ಅಂದರೆ, ನಿಮಗೆ ಬಟರ್ ಇಷ್ಟ ಇಲ್ಲ ಅಂದರೆ ನೀವು ಗೀನೇ ಆ್ಯಡ್ ಮಾಡ್ಕೋಬೋದು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಹಸಿಟ್ಟನ್ನ ನಾವು ಪ್ರೆಸ್ ಮಾಡಿದಾಗ ಈ ಥರ ಕನ್ಸಿಸ್ಟೆನ್ಸಿನಲ್ಲಿ ಬರಬೇಕು.
ಅದು ಚೆನ್ನಾಗಿ ಕಲಸ್ಬಿಟ್ಟು ಹಿಂಗೆ ಗಿಡಿ ಹಿಡಿದ್ರೆ ಹಿಂಗಿರಬೇಕು.
ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಲ ತುಂಬ ನೀರು ಹಾಕ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ಕೊಂಡು ಕಲಿಸ್ಕೊಳ್ಳಿ. ಆಗಲೇ ಹೇಳ್ದಾಗೆ ಯಾವುದೇ ಹಿಟ್ಟಾಗಿರ್ಬೋದು ನಾವು ಚೆನ್ನಾಗಿ ನಾದಬೇಕು.
ಮುಚ್ಚಿಟ್ಕೊಬೇಕು ಸ್ವಲ್ಪ ಸ್ವಲ್ಪನೇ. ಚಕ್ಲಿ ಒಳಲ್ಲಿ ಹಾಕ್ಬಿಟ್ಟು
ಸೊ ಇಲ್ಲಿ ನಮ್ಮತ್ತೆ ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದಾರೆ.
ಚೆನ್ನಾಗಿ ನಾದ್ಕೊಬೇಕು.
ಆ್ಯಂಡ್ ಒನ್ ಮೋರ್ ಥಿಂಗ್, ನಮ್ಮತ್ತೆ ಎಲ್ಲ ಥರದ ತಿಂಡಿನೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವ್ರು ಮಾಡೋ ರೆಸಿಪಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತಲೇ ಹೇಳಿ ನಾನು ವಿಡಿಯೋ ಮಾಡಿರೋದು. Yes, it's done. ನೋಡಿ, ಈ ಥರ ಇರಬೇಕು ಲಾಸ್ಟು ಫೈನಲ್ ಲುಕ್ಕು. ಈ ಥರ ಆದಮೇಲೆ ಈಗ ಒಂದು ಪ್ಲೇಟಲ್ಲಿ ಚಕ್ಲಿನ ಮಾಡ್ತಾಯಿದ್ದೀವಿ. ನಿಧಾನಕ್ಕೆ ತಿರುಗಿಸ್ಕೊತ ಬರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆಗಲೇ ನಾವು ಬಾಣಲಿಗೆ ಎಣ್ಣೆ ಕಾಯಿಸಿದ್ವಲ್ಲ, ಸೊ ಅದೇ ಬಾಣಲಿಗೆನೆ ಆಯಿಲ್ ಬಿಸಿ ಇತ್ತು, ಹಾಕ್ತಾ ಹೋದ್ವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೈಸ್. ಇದು ಕೂಡ ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು, ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಯಾರೂ ಮಿಸ್ ಮಾಡಬೇಡಿ, ನಿಮ್ಮ ಮನೇಲಿ ಕೂಡ ಒಂದ್ಸಲಿ ಟ್ರೈ ಮಾಡಿ. ನೋಡಿ, ಚಕ್ಲಿ ಈ ಥರ ಗೋಲ್ಡನ್ ಕಲರಿಗೆ ಟರ್ನ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಆಯಿಲಲ್ಲಿ. ನೋಡಿ ಗೈಸ್, ಚಕ್ಲಿ ಹಾಗೇ ಹೋಯಿತು. ಎಷ್ಟು ಸಿಂಪಲ್ ಆಗಿತ್ತು ಅಲ್ವಾ, ಕ್ವಿಕ್ಕಾಗಿ ಕೂಡ ಆಯಿತು.
ಗೈಸ್, ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬಾಯ್ ಮಾಡು. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.